ನಮಸ್ಕಾರ ಎಲ್ಲ ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸು ಹಾಗೆ ಸಿಕ್ಕಾಪಟ್ಟೆ ಕ್ವಶನ್ಸ್ಗಳು ಇದೆ ನಿಮಗೆ. ಸೊ ಅದ್ರ ಬಗ್ಗೆನೇ ವಿಡಿಯೋದಲ್ಲಿ ಮಾತಾಡೋಣ. ಹಾಗೇನೆ ಇವಾಗ ನಿಮಗೆ APL ಹಾಗೆ BPL Antyodaya ಕಾರ್ಡ್ಗಳನ್ನ ರಿಟರ್ನ್ ಮಾಡಿದ್ದಾರೆ ಸರ್ಕಾರದವರು. ಯಾರ್ದೆಲ್ಲ ಕ್ಯಾನ್ಸಲೇಷನ್ ಆಗಿತ್ತು ಇಂಥವರ ಕಾರ್ಡ್ಗಳನ್ನ ವಾಪಸ್ಸು ಕೊಟ್ಟಿದ್ದಾರೆ. ಸೊ ಈಗ ಕಮೆಂಟ್ಸ್ಗಳಲ್ಲಿ ಒಂದಷ್ಟು ಕ್ವಶನ್ಸ್ಗಳನ್ನ ಹಾಕ್ತಾನೆ ಬರ್ತಾ ಇದ್ದೀರಾ. ಅದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ನ ತಗೊಂಡು ನಾವು ಮಾತಾಡೋಣ. ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಆಗಿರುತ್ತೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ನೀವು ಕೇಳಿರುವಂತ ಪ್ರಶ್ನೆಗೂ ಉತ್ತರ ಈ ವಿಡಿಯೋದಲ್ಲಿ ಸಿಗಬಹುದು. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿರುತ್ತ ಸರ್ಕಾರಿ ಯೋಜನೆಗಳು ಅಥವಾ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ಪ್ರತಿ ಒಂದ್ರ ಬಗ್ಗೆನೂ ನನ್ನ ಚಾನೆಲ್ ಅಲ್ಲಿ ವಿಡಿಯೋಸ್ ಬರ್ತಾನೆ ಇರುತ್ತೆ. ನಿಮ್ಮೆಲ್ರಿಗೂ ಅದರಿಂದ ತುಂಬಾನೇ ಮಾಹಿತಿ ಸಿಗುತ್ತೆ, ಅದರಿಂದ ನಿಮ್ಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಸಹ ಹೆಲ್ಪ್ ಆಗುತ್ತೆ. ವಿಡಿಯೋನ ನೋಡ್ತಾ ಹೋಗ್ಬಿಡೋಣ. ಇನ್ನ ಈಗ ನಿಮ್ಗೆ ರೇಷನ್ ಕಾರ್ಡ್ದು ಡಿಸೆಂಬರ್ 29ನೇ ತಾರೀಕಿನ ಒಳಗೆ ಎಲ್ಲಾರ್ಗು ಸರಿ ಮಾಡಬೇಕು, ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಆಗಿತ್ತು ಅಂತವ್ರದ್ದು ಸರಿ ಮಾಡಬೇಕು ಅಂತ ಹೇಳಿದ್ರು. ಅದಾದ್ಮೇಲೆ 95% ಕರ್ನಾಟಕದಲ್ಲಿರುವಂತ 95% 22 ಲಕ್ಷದ ಏನ್ ಕ್ಯಾನ್ಸಲ್ ಆಗಿತ್ತು ಅದರಲ್ಲಿ 95% ಕಾರ್ಡ್ಗಳನ್ನ ವಾಪಸ್ಸು ಕೊಟ್ಟಿದ್ದಾರೆ. ನೀವುಗಳು ಸಹ ಕಮೆಂಟ್ ಅಲ್ಲಿ ಹಾಕ್ತಾ ಇದ್ದೀರಾ ನಮ್ಗೆ ಕಾರ್ಡ್ ವಾಪಸ್ ಬಂದಿದೆ ಅಂತ ಹೇಳಿ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು ನನಗೆ. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಕಷ್ಟಗಳಿಂದ ಮಾಡಿಸ್ಕೊಂಡಿರ್ತೀರಾ, ನಿಮ್ಗೆ ಏನಕ್ಕೋ ಒಂದು ನೀಡಿಗೆ ಬೇಕಾಗಿರುತ್ತೆ. ಸಡನ್ ಆಗಿ ಸರ್ಕಾರದವರು ತಲೆಬುಡ ಇಲ್ದಿರೋ ಹಾಗೆ ಕ್ಯಾನ್ಸಲೇಷನ್ ಮಾಡಿದ್ರೆ ಎಲ್ಲರಿಗೂ ಸಮಸ್ಯೆ ಆಗುತ್ತಲ್ವಾ. ಕಮೆಂಟ್ ಅಲ್ಲಿ ತಿಳಿಸಿರೋ ಹಾಗೆ ಅಭಿನಂದನೆಗಳು. ಹಾಗೆ ನಿಮ್ ಕಾರ್ಡ್ ಬಂದಿರೋದಕ್ಕೆ ಖುಷಿ ಆಯ್ತು ನನಗೆ. ಸೊ ಹಾಗೇನೆ ಇವಾಗ ಕ್ಯಾನ್ಸಲೇಷನ್ ಮಾಡಿದ್ಮೇಲೆ ವಾಪಸ್ ಕೊಟ್ಟಿದೀವಿ ಅಂತ 95% ಜನರಿಗೆ ಹೇಳಿದ್ದಾರೆ. ಇನ್ನು 5% ಜನರಿಗೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಆದಷ್ಟು ಬೇಗ. ಯಾಕಂದ್ರೆ ಇದಕ್ಕೆ ಡೆಡ್ ಲೈನ್ ನ ಸರ್ಕಾರದವರು ಬಹಳ ದಿನಗಳಿಂದ ಅನೌನ್ಸ್ ಮಾಡಿದ್ರು, ಫಾಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಬಟ್ ಇನ್ನೊಂದು 5% ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಪೆಂಡಿಂಗ್ ಇದೆ ಅಂತ ಅವ್ರಿಗೆ ಕಾರಣ ಆದಷ್ಟು ಬೇಗ ಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ರೇಷನ್ನಿನ ಬಗ್ಗೆ ನೀವು ಹೋಗಿ ಡಿಪೋಗಳಲ್ಲಿ 1ನೇ ತಾರೀಕಿಂದ, ನಾಳೆಯಿಂದ, ಇವತ್ತೊಂದ ಭಾನುವಾರ ಇರಲ್ಲ, ಸೋಮವಾರದಿಂದ ನೀವು ಹೋಗ್ಬಿಟ್ಟು ರೇಷನ್ನ ತಗೋಬಹುದಾಗಿದೆ. ಡಿಪೋಗಳಲ್ಲಿ ದಯವಿಟ್ಟು ಹೋಗಿ ರೇಷನ್ನ ಅನ್ನಭಾಗ್ಯದ್ದು ಕಲೆಕ್ಟ್ ಮಾಡ್ಕೊಳ್ಳಿ. ಹಣ ಇನ್ನೂ ಲೇಟ್ ಆಗ್ಬೋದು, ಬಟ್ ರೇಷನ್ ಕೊಡ್ತಾ ಇದ್ದಾರೆ, ಹೋಗಿ ತಗೋಬಹುದು ನೀವು. ಸೊ ಇದ್ರ ಜೊತೆಗೆ ನೀವು ಕೇಳಿರುವಂತ ಒಂದಷ್ಟು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಟ್ಬಿಡ್ತಾ ಹೋಗ್ತೀನಿ. ನಮಗೆ ಹಾಸ್ಪಿಟಲ್ ಹೋಗ್ಬೇಕಿತ್ತು, 2000 ನನಗೆ ಹಾಸ್ಪಿಟಲ್ ಓಕೆ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳಿ ಗೃಹಲಕ್ಷ್ಮಿ ಹಣ ಏನಕ್ಕೆ ಬಂದಿರೋದು, ಆಮೇಲೆ ದುಡ್ಡು ಪ್ರೈಸ್ ಕೊಡ್ತಾರೆ ಅಂತ ಹೇಳಿದಲ್ಲ, ಅದಕ್ಕೆ ಕಮೆಂಟ್ ಹಾಕಿದ್ದಾರೆ. ಒಳ್ಳೇದಾಯ್ತು, ನಿಮ್ಗೆ ಹೆಲ್ಪ್ ಆಗಿದ್ರೆ ಅಷ್ಟೇ ಸಂತೋಷ ನಮಗೆ. ಗೋಲ್ಡ್ ರೇಟ್ ಏನಿದೆ ತಿಳಿಸಿ. ಗೋಲ್ಡ್ ರೇಟ್ ಪ್ರತಿನಿತ್ಯ 1 ಗಂಟೆಗೆ ಬರುತ್ತೆ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಂಡ್ರೆ ನಿಮ್ಗೆ ಪ್ರತಿನಿತ್ಯ ಬರ್ತಾ ಇರುತ್ತೆ. ನ್ಯೂ rationcard ಯಾವಾಗ ಮೇಡಮ್? ಈ ಶ್ರಮ ಕಾರ್ಡ್ ಲಿಸ್ಟ್ ಯಾವಾಗ ಬರುತ್ತೆ? ಹೊಸದಾಗಿ rationcard ಅಪ್ಲಿಕೇಶನ್ ಹಾಕಕ್ಕೆ ತುಂಬಾ ಜನ ಕಾಯ್ತಾ ಇದ್ದೀರಾ ಅಂತ ಗೊತ್ತು ನನಗೆ. ಬಹುಶೇಕಡ ನನ್ನ ಚಾನೆಲ್ ಅಲ್ಲಿ ಕಮೆಂಟ್ಸ್ ಬರೋದು ಯಾವಾಗ ಬಿಡ್ತೀರಾ ಅಪ್ಲಿಕೇಶನ್ಸ್ ಅಂತ ಹೇಳ್ಬಿಟ್ಟು. ಅಪ್ಲಿಕೇಶನ್ಸ್ ಸದ್ಯಕ್ಕೆ ಬಿಟ್ಟಿಲ್ಲ, ಬಂದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಶ್ರಮ ಕಾರ್ಡ್ ಅವ್ರದ್ದು ಅಪ್ಲಿಕೇಶನ್ ಹಾಕಿದೀರಾ ಅಲ್ವಾ, ಅಂತವ್ರದ್ದು 15 ದಿನಗಳಲ್ಲಿ ಕಾರ್ಡ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ರು. ಈಗ ಕ್ಯಾನ್ಸಲೇಷನ್ ಮಾಡಿ ರಿಲೀಸ್ ಮಾಡ್ತಾ ಇರೋದ್ರಿಂದ ಇನ್ನೊಂದು ವಾರದಲ್ಲಿ ನಿಮಗೆ ಈ ಶ್ರಮ ಕಾರ್ಡ್ ಇಟ್ಕೊಂಡು BPL ಕಾರ್ಡ್ಗೆ ಅರ್ಜಿನ ಯಾರೆಲ್ಲ ಸಲ್ಲಿಸಿದ್ರಿ ಹೋದ್ ತಿಂಗಳು ಅಂತವ್ರಿಗೆ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ. ಸೊ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ನಿಮ್ಮ ಕಾರ್ಡು ಸೇಫ್ ಆಗಿದೆ, ಬರುತ್ತೆ. ತುಂಬಾ ಜನ ಆಕ್ಚುಲಿ ಇದನ್ನೇ ನನಗೆ ಪ್ರಶ್ನೆ ಮಾಡಿರೋದು, ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಸಿಗುತ್ತೆ. rationcard ಅಮೆಂಡ್ಮೆಂಟ್ಗೆ ಲಿಂಕ್ ಇವಾಗ ಲಿಂಕ್ ಬಿಟ್ಟಿದ್ದಾರಾ? ಇನ್ನ ಬಿಟ್ಟಿಲ್ಲ ಲಿಂಕು. ನಿಮ್ಗೆ ಆನ್ಲೈನಲ್ಲಿ ನಮಗೆ ಲಾಗಿನ್ ಆಗೋಕ್ಕೆ ನಮಗೆ ಏನು ಅಥಾರಿಟಿ ಇರೋದಿಲ್ಲ. ಬೆಂಗಳೂರನ್ನು ಕರ್ನಾಟಕವನ್ನು CSC ಕೇಂದ್ರಗಳಲ್ಲಿ ಮಾತ್ರ ಬಿಟ್ಟಿರ್ತಾರೆ. ಸೊ ನಮಗೆ ಲಾಗಿನ್ IDs ಎಲ್ಲ ಕೇಳುತ್ತೆ. ಸರ್ಕಾರಿ ನೌಕರರಾಗಿದ್ರೆ, I mean ಈ ತರ ಈ ಬೆಂಗಳೂರನ್ನು ಕರ್ನಾಟಕವನ್ನು ಅಂತವ್ರಿಗೆ ಇರುತ್ತೆ. ನೀವು ದಯವಿಟ್ಟು ಹೋಗಿ ಅಲ್ಲೇ ಮಾಡಿಸ್ಕೊಳ್ಳೋದು ಒಳ್ಳೇದು. Thank you response ಮಾಡಿರೋದಕ್ಕೆ ಕಮೆಂಟ್ಸ್ಗೆ. ಹೌದು ಸರ್, ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ರೆಸ್ಪಾನ್ಸ್ ಮಾಡಿದ್ರೆ ತಾನೇ ನಮ್ಮ ನಿಮ್ಮ ಒಂದು ಸಂಬಂಧ ಚೆನ್ನಾಗಿರೋದು. ಹಾಗೆ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಾಗ ನಿಮಗೂ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. Thank you. Tumakuru BPL card ಯಾವಾಗ ಕೊಡ್ತಾರೆ? ತುಮಕೂರು ನೋಡಿ, ನಾ 5% ಜನರಿಗೆ ಕಾರ್ಡ್ ಕೊಟ್ಟಿಲ್ಲ ಅಂತ ಹೇಳಿದೀನಿ. ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಮಿಸ್ ಆಗಿದೆ. ಈ ವಾರದಲ್ಲಿ ನಿಮ್ಗೆ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಸಿಕ್ತು BPL card madam, super, ಖುಷಿ ಆಯ್ತು. ನ್ಯೂ rationcard application ಬಗ್ಗೆ ತಿಳಿಸಿ. ಇನ್ನೂ ಬಿಟ್ಟಿಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಅಪ್ಲಿಕೇಶನ್ಗೆ ಇನ್ನೂ ಕೂಡ ಅವಕಾಶ ಕೊಟ್ಟಿಲ್ಲ, ಕೊಟ್ಟ ನಂತರ ನಾನು ಹೇಳ್ತೀನಿ ನಿಮ್ಗೆ. ಅಪ್ರೂವಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಅಪ್ರೂವಲ್ ಸಹ ಇನ್ನೂ ಸಹ ಸ್ಟಾರ್ಟ್ ಆಗ್ಲಿಲ್ಲ. ಇವಾಗ ಇದೆಲ್ಲ ಕ್ಲಿಯರೆನ್ಸ್ ಆಗುತ್ತೆ. ಈ ವಾರದಲ್ಲಿ ಕ್ಲಿಯರೆನ್ಸ್ ಆದ್ಮೇಲೆ ನಂತರ ನಿಮಗೆ ಬಹುಶೇಕಡ ಅಪ್ರೂವಲ್ ಶುರುವಾಗುವಂತ ಒಂದು ಚಾನ್ಸಸ್ ಇದೆ. ಸೊ ಕಾದಿ ನೋಡೋಣ, ಅಪ್ಡೇಟ್ಸ್ ಬಂದ ಕೂಡಲೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿತೌಟ್ ಈ ಶ್ರಮ ಕಾರ್ಡ್ ಯಾವಾಗ ಮಾಡ್ತಾರೆ? ವಿತೌಟ್ ಈ ಶ್ರಮ ಕಾರ್ಡ್ ಸದ್ಯಕ್ಕೆ ಮಾಡೋದಿಲ್ಲ, ಯಾಕಂದ್ರೆ ಅವಕಾಶ ಕೊಟ್ಟಿದ್ರು, ಆಮೇಲೆ ಇವಾಗ ಕ್ಲೋಸ್ ಮಾಡಿದ್ದಾರೆ. ಹೊಸದಾಗಿ ಏನು ಅಂದ್ರೆ ಮಾಮೂಲಿ BPL ಅಥವಾ APL ಹೋಲ್ಡರ್ಸ್ಗಳು ಹಾಕ್ಬೇಕು, ನಮಗೂ ಬೇಕು rationcard ಅನ್ನೋರ್ಗೆ ಅಪ್ಲಿಕೇಶನ್ ಬಿಟ್ಟಿಲ್ಲ. ನಾನು ಬಿಟ್ಟಾಗ ಹೇಳ್ತೀನಿ ನಿಮ್ಗೆ. ಮ್ಯಾಮ್, ನಾವು ಕಾರ್ಡ್ ಮಾಡಿಸಿಲ್ಲ, ಈ ಶ್ರಮ ಕಾರ್ಡ್ 6 ತಿಂಗಳಿಂದ ಕಂಪ್ಲೀಟ್ ಆಗಿರ್ಬೇಕು ಅಂತ ಹೇಳಿದ್ದಾರೆ, 1 ಮಂತ್ ಆಗಿದೆ ಅಷ್ಟೇ. ಹೌದು, ಈ ಶ್ರಮ ಕಾರ್ಡ್ನ ಯೂಸ್ ಮಾಡಿ 6 ಮಂತ್ಸ್ ಅಲ್ಲ 1 ಇಯರ್ ಆಗ್ಬೇಕು. ಆಕ್ಚುಲ್ ಆಗಿ 6 ತಿಂಗಳಲ್ಲ 1 ವರ್ಷ ಆಗಿದ್ರೆ ಮಾತ್ರ ನೀವು ಎಲಿಜಿಬಲ್ ಆಗಿರ್ತೀರಾ. ಅದೇ ನಾನು ಆಲ್ರೆಡಿ ಸ್ಪಷ್ಟವಾಗಿ ಬಹಳಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಟ್ಟಿದ್ದೀನಿ ನಿಮ್ಗೆ. ನೋಡಿ, ತುಂಬಾ ಜನ thank you ಬಂದಿಲ್ಲ, ಕಾರ್ಡ್ ಬಂದಿದೆ ಇನ್ನ. ಆಮೇಲೆ ಗೃಹಲಕ್ಷ್ಮಿದು ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ಗೃಹಲಕ್ಷ್ಮಿ ಹಣ ಕೊಡಬಾರ್ದು ಅಂತ ರೇಷನ್ ಕಾರ್ಡ್ನ ಡಿಆಕ್ಟಿವೇಟ್ ಮಾಡಿ ಡ್ರಾಮಾ ಮಾಡಿದ್ದಾರೆ ಸರ್ಕಾರ. ಸರ್, ಅದು ಹೇಳಕ್ಕಾಗಲ್ಲ ನಮ್ಗೆ, ಯಾಕಂದ್ರೆ ಇವಾಗ ವಿಪಕ್ಷದಲ್ಲಿ ಒಂದಷ್ಟು ವಾದ ವಿವಾದಗಳು ನಡೀತಾ ಇರುತ್ತೆ. ಅದ್ರಲ್ಲಿ ಸರ್ಕಾರದವ್ರು ಇಲ್ಲ ನಾವು ಕೊಡ್ತೀವಿ, ನಾವ್ ಯಾವ ಯೋಜನೆಯನ್ನು ನಿಲ್ಸಲ್ಲ ಅಂತ ಹೇಳಿದ್ದಾರೆ. ಬಟ್ ಇವಾಗ rationcard ಕ್ಯಾನ್ಸಲ್ ಆಗಿರೋದನ್ನ ವಾಪಸ್ ಕೊಟ್ಟಿದ್ದಾರೆ ಅಲ್ವಾ? ಸೊ ಪ್ರಾಬಬ್ಲಿ ನಿಮ್ಗೇನೋ ತೊಂದರೆ ಆಗಲ್ಲ, ಹಣ ಬರುತ್ತೆ ಅಂತ ಅನಿಸ್ತಾ ಇದೆ. ಸೊ ತೊಂದರೆ ಆಗಿರೋರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಪ್ರಶ್ನೆಗಳಿಗೆ ಸ್ವಲ್ಪ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇದ್ರ ಜೊತೆಗೆ ತಿದ್ದುಪಡಿಗೂ ತುಂಬಾ ಕಮೆಂಟ್ ಹಾಕ್ತೀರಾ, ತಿದ್ದುಪಡಿನೂ ಅವಕಾಶ ಕೊಟ್ಟಿಲ್ಲ. ಸೊ ಕೊಟ್ಟ ನಂತರ ಪ್ರತಿಯೊಂದನ್ನು ಇಂಚಿಂಚಾಗಿ ನಿಮ್ಗೆ ಬಿಡಿಸಿ ಬಿಡಿಸಿ ನಾನು ಹೇಳ್ತೀನಿ, ನಿಮ್ಗೆ ಈಸಿ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದಿಕ್ಕೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅನಿಸಿಕೆ, ಅಭಿಪ್ರಾಯ, ಇನ್ನು ಕ್ವಶನ್ಸ್ ಇದೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.